ದೇವರ ಆಶೀರ್ವಾದ ನಾಡಿಗೆ ಭಗವಂತನ ಒಂದು ಚಿಂತೆ ನಿಮಗೆ ಬದುಕನ್ನು ಕೊಡ್ತಾ ಇದ್ದಾರೆ ದೇವರಿಗೆ ಆಚರಿಸಿದರೆ ಮೈಸೂರು ಬಂದಿನ ಗುಡಿಗೆ ಚಾಮುಂಡಿ ಬೆಟ್ಟಕ್ಕೆ ಹೋಗಿರ್ತಕ್ಕಂಥ ಒಂದು ಪದ್ಧತಿ ಇಟ್ಕೊಳ್ತಿದ್ದೆ ಬೇರೆ ವಿಶೇಷಗಳೇ ಇದೆ ಅದ್ರ ಜೊತೆಗೆ ಇತ್ತು ಸ್ವಲ್ಪ ನನ್ನ ಆರೋಗ್ಯದ ಸಮಸ್ಯೆಗಳಲ್ಲಿ ನಮ್ಮ ಈ ದೇವರಿಗೆ ಹಚ್ಕೊಂಡಿದ್ದಾರೆ ಅಂದರೆ ದೇವರಿಗೆ ನನ್ನ ಒಂದು ಆಶೀರ್ವಾದ ಪಡಿರ್ತಕ್ಕಂಥದ್ದು ನಾವೆಲ್ಲ ಬರ್ತೀವಿ ಕೇವಲ ಕಾಂಗ್ರೆಸ್ ಪಕ್ಷ ಸೇರಿರ್ತಕ್ಕಂಥ ವಿಚಾರ ಕಾಂಗ್ರೆಸ್ನಲ್ಲಿ ಅಲ್ಲಿಯ ಬೆಳವಣಿಗೆಗಳು ಏನು ನೀವು ನೀವೆಷ್ಟು ಕುತೂಹಲದಲ್ಲಿ ನೋಡ್ತಾ ಇದ್ದೀರಿ ನಾಡಿನ ಜನತರ ಕೃತದಲ್ಲೇ ನೋಡ್ತಾ ಇದ್ದಾರೆ ಸರ್ ರಾಜ್ಯದಲ್ಲಿ ರಾಜ್ಯದಲ್ಲಿ ಕಾಡು ಪ್ರಾಣಿಗಳಿಂದ ರೈತರು ಅದ್ರ ಬಗ್ಗೆ ಸರ್ಕಾರ ಕ್ರಮ ತೆಗೆದುಕೊಂಡು ವಿಶೇಷವಾಗಿ ಚಾಮರಾಜನಗರ ಭಾಗದಲ್ಲಿ ಹುಲಿಯ ದಾಳಿಯಿಂದ ಹಲವಾರು ಮಾನವ ಹಾನಿ ಆಗ್ತಿರ್ತಕ್ಕಂಥದ್ದು ಏನಿದೆ ಅದಕ್ಕೆ ಸರಿಯಾದ ರೀತಿಯ ಕ್ರಮಗಳನ್ನು ಕಳೆದುಕೊಳ್ಬೇಕು ಅನ್ನೋದು ಸರ್ಕಾರಕ್ಕೆ ಜನರ ಒಂದು ಒತ್ತಾಯ ಏನಿದೆ ಅದನ್ನು ಭಾಳ ಗಂಭೀರವಾಗಿ ಪರಿಗಣಿಸಬಹುದು ಸರ್ಕಾರ ಅನ್ನೋದು ನನ್ನ ಕಬ್ಬು ಬೆಳೆಗಾರರ ಹೋರಾಟ ಐದು ದಿನದಿಂದ ಇದಾಗ್ತದೆ ಕಬ್ಬು ಬೆಳೆಗಾರರ ಒಂದು ನೆಲೆ ನಿಗದಿ ಮಾಡತಕ್ಕಂಥ ವಿಷಯದಲ್ಲಿ ಸರ್ಕಾರ ಇಷ್ಟೊತ್ತಿಗೆ ನೆಲೆ ನಿಗದಿ ಏನಿದೆ ಅದಕ್ಕೆ ಕ್ರಮ ತೆಗೆದುಕೋಬೇಕಾಗಿತ್ತು ಆದರೆ ಸರ್ಕಾರ ಎಂಟು ದಿನಗಳಾದರೂ ಇನ್ನೂ ಅತ್ಯಂತ ನಿರ್ಲಕ್ಷ್ಯದ ಇದೆ ಮತ್ತು ವೇ ಪಾಟೀಲ್ರು ನಮ್ಮ ಸಕ್ಕರೆ ಕಾರ್ಖಾನೆ ಸಚಿವರು ಶಿವ ಶಿವಾನಂದ ಪಾಟೀಲ್ ಅವರು ಏನು ಬೆಳಗಾವಿ ಹೋದರು ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ರೈತರು ಪ್ರತಿಭಟನೆ ಮಾಡಲಿಕ್ಕೆ ಬೀದಿ ಇಳಿಬೇಕಾದಂಥ ಅವಶ್ಯಕತೆ ಈ ಸರ್ಕಾರ ಏನು ತಂದಿದೆ ಅದು ಈ ಸರ್ಕಾರದ ಒಂದು ರೈತರ ಬಗ್ಗೆ ಇಟ್ಟಿರ್ತಕ್ಕಂಥ ಅಸಡ್ಡೆ ಹಿಂದೆ ಎರಡು ಬಾರಿ ನಾನು ಮುಖ್ಯಮಂತ್ರಿ ಇದ್ದಾಗ ಈ ರೀತಿ ಸಭೆಯ ವ್ಯರ್ಥ ಮಾಡಿ ಈಗಿನ ವಿಶೇಷವಾಗಿ ಸಭೆ ಕರೀತೀ ಇವತ್ತು ವಿರೋಧ ಪಕ್ಷದ ಪ್ರಮುಖರನ್ನ ಇವತ್ತಿನ ಸಭೆ ಕರ್ಕೊಂಡಿದ್ದಾರೆ ಯಾವ ಯಾವ ಯಾತ್ರೆಗೋಸ್ಕರ ಕರ್ಕೊಂಡಿದ್ದಾರೆ ಸರ್ಕಾರದ ಜವಾಬ್ದಾರಿ ಮುಖ್ಯಮಂತ್ರಿ ತೆಗೆದುಕೋಬೇಕಲ್ಲ ವಿರೋಧ ಪಕ್ಷಗಳು ಕರೆದು ಕೇಂದ್ರ ಸರ್ಕಾರ ಮತ್ತು ಇಷ್ಟೆ ವಹಿಸ್ಕೆ ಅಂತಕ್ಕಂಥದ್ದು ಇದೆಲ್ಲ ಸಮೂಹಗಳಷ್ಟೇ ಇವತ್ತು ಕೇಂದ್ರ ಸರ್ಕಾರ ಈಗಾಗಲೇ ಎಫ್ ಆರ್ ಪಿ ದರವನ್ನು ನಿಗದಿ ಮಾಡಿದ್ದಾರೆ ರೈತರ ಬೇಡಿಕೆ ಮೂರುವ ಸಾವಿರ ಟನ್ನೇ ಕೊಡಬೇಕು ಅಂತಕ್ಕಂಥ ಬೇಡಿಕೆ ಇದೆ ಅದು ಬಹಳ ಸರ್ಕಾರಕ್ಕಾಗಲಿ ಕಾರ್ಖಾನೆ ಮಾಲೀಕರಿಗಾಗಲಿ ಆಗ್ತಕ್ಕಂಥದ್ದು ಇವತ್ತು ಸರ್ಕಾರ ತಕ್ಷಣದಲ್ಲೇ ಅವರ ಒಂದು ಬೇಡಿಕೆ ಈಡೇರಿಸಬೇಕಾದಂಥದ್ದು ಮುಖ್ಯಮಂತ್ರಿಗಳ ಕರ್ತವ್ಯ ಮುಖ್ಯಮಂತ್ರಿಗಳು ಬಾಗಲಕೋಟೆ ಹೋಗ್ತಾರೆ ನಮ್ಮ ಹಿಂದಿನ ಪಕ್ಷದಲ್ಲೇ ಇದ್ದಂಥವರು ಮೇಟಿಯವರ ಒಂದು ನಿಧನ ಆದ ನಂತರ ಅವರ ಅಂತ್ಯಕ್ರಿಯೆಗೆ ನೋಡ್ತಾರೆ ಅಲ್ಲಿಂದ ಒಂದು ಹತ್ತು ನಿಮಿಷದ ಜರ್ನಿ ಆ ಪ್ರತಿಭಟಿಸಲು ನಡೀತಾ ಇರ್ತೀವಿ ಕನಿಷ್ಠ ಸೌಧನಿಕ ಮುಖ್ಯಮಂತ್ರಿಗಳು ಅಲ್ಲೇ ಅವರೇ ಹೋಗಿ ರೈತರ ಜೊತೆ ಚರ್ಚೆ ಮಾಡಿ ಸಮಾಲೋಚನೆ ಮಾಡಿ ಈ ದರ ನಿಗದಿ ಮಾಡ್ತಕ್ಕಂಥದ್ದನ್ನು ಅಲ್ಲೇ ಕ್ರಮ ತೆಗೆದುಕೊಬೋದಾಗಿ ಈ ಡ್ರಾಮಾಗೆಲ್ಲ ಬಿಡಬೇಕು ಅನ್ನೋದನ್ನ ಮುಖ್ಯಮಂತ್ರಿಗಳಿಗೆ ಹೇಳಲಿಕ್ಕೆ